ಸರ್ ಹೇಳಿ, ಇವತ್ತು ಟಿವಿ ನೈನ್ ಎಕ್ಸ್ಪೋ ಮಾಡ್ತಾ ಇದ್ದಾರೆ, ಏನು ಅನ್ನಿಸ್ತಾ ಇದೆ? ಈ ಥರದ ಕಾಲೇಜುಗಳು ಒಂದೇ ಸೂರಿನಲ್ಲೇ ಬರ್ತಾ ಇದೆ.
ಸರ್, ಹಬ್ಬ ನಡೆಸ್ತಾ ಇದ್ದೀರಾ ನೀವು, ಎಕ್ಸ್ಪೋ ಮಾಡ್ತಾ ಇಲ್ಲ ನೀವು. It's a biggest festival of education. See, I thank you for this. T V nine ಈ ರೀತಿ ಒಂದು ಸಂಘಟನೆಯನ್ನು ಮಾಡಿ ಇಡೀ ಬೆಂಗಳೂರಿನಲ್ಲಿರೋಂಥ ಯೂನಿವರ್ಸಿಟೀಸ್, ಕಾಲೇಜಸ್ಗಳನ್ನ ಒಂದು ಪ್ಲೇಸಲ್ಲಿ ನೋಡಿ ನೀವು ಹೆಲ್ಪ್ ಮಾಡ್ತಾ ಇರೋದು ಸ್ಟೂಡೆಂಟ್ ಕಮ್ಯುನಿಟಿಗೆ. ಸರ್, ನಾವು twenty five years silver jubilee celebration ಮಾಡ್ತಾ ಇರೋಂಥ SAPTHAGIRI N P S university ನಮ್ಮ ಟ್ಯಾಗ್ಲೈನ್ ಹೇಳುತ್ತೆ, unmatched excellence and unlimited potential. So ಬಂದಂಥ ಹುಡುಗರಿಗೆ ನಮ್ಮಲ್ಲಿ ಡಿಗ್ರಿ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ಪ್ರತಿಯೊಂದು ಕೋರ್ಸುಗಳು ಕೂಡ ಅವೈಲಬಿಲಿಟಿ ಇದೆ. ಸೊ ನಾನು ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸಲ್ಲಿ ಎಲ್ಲರೂ ದಯವಿಟ್ಟು ಕ್ಯಾಂಪಸ್ಸಿಗೆ ಬನ್ನಿ. ಯಾವುದೇ ಇನ್ಸ್ಟಿಟ್ಯೂಷನ್ ಇರಲಿ, ನೀವು ದಯವಿಟ್ಟು ಕ್ಯಾಂಪಸ್ ವಿಸಿಟ್ ಮಾಡಿ, ಪ್ರಿನ್ಸಿಪಲ್ ಹತ್ರ ಮಾತಾಡಿ, ಪ್ಲೇಸ್ಮೆಂಟ್ ನೋಡಿ, ಎಜುಕೇಷನ್ ಎಕ್ಸಲೆನ್ಸನ್ನು ನೋಡಿ, ಅದ್ರ ಮೇಲೆ ಡಿಸಿಷನನ್ನು ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹೇಗಿದೆ ರೆಸ್ಪಾನ್ಸ್? ವಿದ್ಯಾರ್ಥಿಗಳು, ಪೋಷಕರು ಬರ್ತಾ ಇದ್ದಾರಾ?
ಸರ್, ಆ, ನೀವು ನಂಬಲ್ಲ, ಕ್ರೌಡ್ ಯಾವ ರೀತಿ ಮೂಮೆಂಟ್ ಆಗ್ತಾ ಇದೆ.
ಹೇಗೆ?
ಬೆಳಗ್ಗೆ ಸ್ವಲ್ಪ ಸ್ಲೋ ಇತ್ತು, ನಿನ್ನೆ ಕಡಿಮೆ ಇತ್ತು. ಅಫ್ಕೋರ್ಸ್ ನಿನ್ನೆ ತುಂಬ ಕಡಿಮೆ ಇತ್ತು. ಆದರೆ ಇವತ್ತು ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಮೇಲೆ crowd really they are coming very good way and number of footprints ಇವತ್ತು ತುಂಬಾ ಜಾಸ್ತಿ ಇದೆ. ಸೊ ಎಕ್ಸ್ಪೆಕ್ಟಿಂಗ್ ನಾಳೆ Sunday, I think very good crowd will be there.
Okay, ಇನ್ನು ತಾವು ಕೂಡ ಭಾಗಿಯಾಗಿದ್ದೀರಿ, ಗೋಪಾಲ ಇನ್ಸ್ಟಿಟ್ಯೂಷನ್, ತಾವು SAPTHAGIRI institution ಭಾಗಿಯಾಗಿದ್ದೀರಿ.
ಹ್ಞೂ ಸಾರಿ, SAPTHAGIRI.
ಏನೇನು ಕೋರ್ಸ್ಗಳಾಗಲಿ, ಏನೇನು ಮಾಹಿತಿಗಳನ್ನ ಕೊಡ್ತಾ ಇದ್ದೀರಿ ವಿದ್ಯಾರ್ಥಿಗಳು?
ಹಾಂ sir, SAPTHAGIRI N P S university ಬಂದು twenty five years old institution. ಈಗ ಸಿಲ್ವರ್ ಜುಬಿಲಿ ಸೆಲೆಬ್ರೇಟ್ ಮಾಡ್ತಾ ಇದೆ. ಹಾಗಾಗಿ ನಾವು ಎಷ್ಟೊಂದು ಸ್ಕಾಲರ್ಶಿಪ್ಗಳನ್ನು ಆಫರ್ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳಿಗೆ. ನಾವು ಹೇಳ್ದಂತೆ ನಮ್ಮ tagline unmatched excellence and unlimited potentials, ಅದು ನಮ್ಮ SAPTHAGIRI N P S ಯೂನಿವರ್ಸಿಟಿನಲ್ಲಿದೆ. ಸೊ ದಯವಿಟ್ಟು ಸ್ಟು- ವಿದ್ಯಾರ್ಥಿಗಳು ಬಂದು, ನಮ್ಮಲ್ಲಿ ಇಂಜಿನಿಯರಿಂಗ್ ಕೋರ್ಸ್ ಇದೆ, ಮ್ಯಾನೇಜ್ಮೆಂಟ್ ಕೋರ್ಸ್ ಇದೆ, ಮೆಡಿಕಲ್ ಇದೆ, ಆ, ಹಾಗೂ ಮ, ಬೇರೆ ಇನ್ನಿತರ ಕೋರ್ಸ್ಗಳು ಇದೆ. ಮೋರ್ ದೆನ್ ಏಯ್ಟಿ ಕೋರ್ಸಸ್ ಇದೆ. ಸೊ ಅದನ್ನು ನೋಡಿ ಕ್ಯಾಂಪಸ್ಸನ್ನು ವಿಸಿಟ್ ಮಾಡಿ ಅಂತ ನಾನು ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊತಾ ಇದ್ದೀನಿ.
ನಮ್ಮ ಪರಿಚಯ ಮಾಡಿ ಸರ್.
ಸರ್, ನನ್ನ ಹೆಸರು ಉಮೇಶ್ ಅಂತ. ನಾನು SAPTHAGIRI N P S ಯೂನಿವರ್ಸಿಟಿನಲ್ಲಿ ಡಿಜಿಟಲ್ ಟೀಮನ್ನು ಹೆಡ್ ಮಾಡ್ತಾ ಇದ್ದೀನಿ.
Thank you.